ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಸಾಲದ ಬಾಧೆಯಿಂದ ಮುಕ್ತರಾಗಲು ಒಂದು ಸರಳ ತಂತ್ರದ ಸಹಾಯನ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ವರ್ಷಾನುಗಟ್ಟಲೆ ಸಾಲದ ಬಾಧೆಯಿಂದ ನರಳುತ್ತಾ ಇದ್ದರೆ ಅರಿಶಿಣದ ಕೊಂಬು ಹಾಗೆ ಕಲ್ಲುಪ್ಪಿನ ಸಹಾಯದಿಂದ ತಾಂತ್ರಿಕ ತಂತ್ರ ನೀವೇನಾದರೂ ಮಾಡಿಕೊಂಡ್ರೆ ಸಾಲದಿಂದ ಮುಕ್ತರಾಗ್ತೀರ. ನಿಮ್ಮ ದುಡಿಮೆಗೆ, ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಸಿಗುತ್ತೆ. ದುಡ್ಡಿನ ಜಮಾ ನಿಮಗಾಗ್ತದೆ. ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ನೀವು ಪಾತ್ರರಾಗ್ತೀರಾ ಅಂತ ಹೇಳ್ಬೋದು ಈ ತಂತ್ರ ಮಾಡಿಕೊಂಡ್ರೆ. ಪ್ರಥಮವಾಗಿ ತಿಳ್ಕೊಳ್ಳಿ ವೀಕ್ಷಕರೇ, ಸಾಲವು ಮನುಷ್ಯನಿಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ರೋಗಗ್ರಸ್ತವಾಗಿ ಆವರಿಸ್ಕೊಳ್ಳುತ್ತೆ. ಇದೊಂದು ಕಾಯಿಲೆ ಅಂತ ಹೇಳ್ಬೋದು. ಯಾವ ವ್ಯಕ್ತಿ ಸಾಲದ ಸುಳಿಗೆ ಹೋಗ್ತಾನೆ ಅವನು ಕಾಯಿಲೆ ಬೀಳ್ತಾನೆ ಅಂತ ಅರ್ಥ. ಬಹಳ ಜಾಗೃತಿಯಾಗಿರಿ, ಯಾವ ಕಾರಣಕ್ಕೂ ಸಾಲ ಬಾಧೆಗೆ ಹೋಗಬೇಡಿ. ತಗೊಂಡು ಹೋಗುತ್ತೆ ಒಂದೊಂದು ಸಮಯದಲ್ಲಿ ಪ್ರತ್ಯಕ್ಷವಾಗೋ ಪರೋಕ್ಷವಾಗೋ ಮನುಷ್ಯ ಸಾಲದ ಸುಳಿಗೆ ಹೋಗುವಂಥ ಲಕ್ಷಣಗಳು ಕಂಡು ಬರುತ್ತೆ. ಪ್ರತಿಯೊಬ್ಬರ ಜೀವನದಲ್ಲಿ ಇಂಥ ಅನಾಹುತಗಳು ಆಗುತ್ತೆ, ಸಾಲದ ಸುಳಿಗೆ ಹೋಗಲೇಬೇಕಾಗುತ್ತೆ. ಆದರೆ ಅದೊಂದು ಕಾಯಿಲೆಯಾಗಿ ಮಾರಕವಾಗಿ ನಿಮ್ಮನ್ನು ಕಾಡುತ್ತೆ ಅಂತ ಹೇಳ್ತೀನಿ. ಬಹಳ ತಾಳ್ಮೆ, ಸಂಯಮ, ಜಾಗೃತಿಯಿಂದ ಜೀವನ ಮಾಡಿಕೊಳ್ಳಿ. ನೋಡಿ, ಸಾಲದ ಬಾಧೆಗೆ ಮನುಷ್ಯ ಒಳಗಾಗಲು ಮೂಲ ಕಾರಣ ಏನು? ಸುಖ ಸುಮ್ಮನೆ ಯಾರು ಸಾಲ ಮಾಡೋದಿಲ್ಲ. ಮೂಲ ಕಾರಣ ಆಸೆಗಳು. ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ಬೇಕು ಅಂತ ಕೆಲವೊಬ್ಬರು ಸಾಲದ ಸುಳಿಗೆ ಹೋಗ್ತಾರೆ. ಕೆಲವೊಬ್ಬರ ಹತ್ರ ಕೈಯಲ್ಲಿ ದುಡ್ಡಿರುತ್ತೆ, ಅವರ ಚೌಕಟ್ಟಲ್ಲಿ ಜೀವನ ಮಾಡಿಕೊಂಡು ಅದರಲ್ಲಿಯೇ ಆಸೆ ಆಕಾಂಕ್ಷೆಗಳನ್ನ ತೀರಿಸ್ಕೊಂಡು ಸಾರ್ಥಕದ ಜೀವನ ಮಾಡ್ತಾ ಇರ್ತಾರೆ. ಇನ್ನೂ ಕೆಲವೊಬ್ರು ಏನು ಮಾಡ್ತಾರೆ, ಪಾಪ ಜೀವನ ಸಾಗಿಸಲೇ ಸಾಲ ಮಾಡ್ತಾರೆ. ಜೀವನ ಮಾಡಲಿಕ್ಕೇ ಸಾಲ ಮಾಡುವಂಥ ಸಂದರ್ಭ ಉತ್ಪತ್ತಿ ಆಗ್ತದೆ. ಸಂಸಾರ ಸಾಗಿಸಲು ಸಾಲ ಮಾಡ್ತಾರೆ, ವ್ಯಾಪಾರ ವ್ಯವಹಾರ ಮಾಡೋದು ಸಾಲ ಮಾಡ್ತಾರೆ, ಶಿಕ್ಷಣ, ಮದುವೆ ಅಂತಹ ವಿಚಾರಗಳನ್ನ ಮಕ್ಕಳಿಗೋಸ್ಕರ ಬೆಳವಣಿಗೆ ಮಾಡಿಸಲು ಕೂಡ ಸಾಲದ ಸುಳಿಗೆ ಹೋಗುವಂಥ ಲಕ್ಷಣಗಳು ಬರ್ತದೆ. ಯಾಕಂದರೆ ಎಲ್ಲರ ಹತ್ರನೂ ದುಡ್ಡು ತುಂಬಿರೋದಿಲ್ಲ, ಹೋರಾಟ ಮಾಡಿಕೊಂಡೇ ಮನುಷ್ಯ ಬದುಕ್ತಾ ಇರ್ತಾನೆ. ಹೇಗೋ ಇಂತಹ ಒಂದು ಸಮಸ್ಯೆಗಳಿಗೆ ಒಳಗಾಗಿ ಕುಟುಂಬದ ಸಮಸ್ಯೆಗೋ, ವ್ಯಾಪಾರ ವ್ಯವಹಾರದ ಸಮಸ್ಯೆಗೋ, ಅಥವಾ ಶತ್ರುವಿನ ಕಾಡಾಟಕ್ಕೋ ಏನೋ ಒಂದು ಭಯ ಅಚಾನಕ್ಕಾಗಿ ಸಾಲದ ಸುಳಿಗೆ ಒಳಗಾಗ್ಬಿಡ್ತಾನೆ ಮನುಷ್ಯ. ನರಕ ಯಾತನೆ ಅನುಭವಿಸ್ತಾ ಇರ್ತಾನೆ ಈ ಸಾಲದಿಂದ. ಇಂತಹ ನರಕ ಯಾತನೆಗಳಿಂದ ನೀವು ತಪ್ಪಿಸಿಕೊಳ್ಳಬೇಕು. ಯಾವ ಕಾರಣಕ್ಕೂ ಇಂಥ ಜಂಜಾಟಕ್ಕೆ ನೀವು ಹೋಗಬಾರ್ದು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ ಸಾಲದಿಂದ ಮುಕ್ತರಾಗಲು, ಋಣಬಾಧೆಯಿಂದ ಮುಕ್ತರಾಗಲು ಈ ಮೂರು ವಸ್ತುಗಳಿಂದ ಒಂದು ತಾಂತ್ರಿಕ ತಂತ್ರ ನೀವು ಮಾಡ್ಕೋಬೇಕಾಗ್ತದೆ. ಭಾಳ ಒಳ್ಳೆಯ ತಂತ್ರ, ಯಾವ ಖರ್ಚು ಬೆರ್ಚು ಇರೋದಿಲ್ಲ. ಮನೆಯಲ್ಲಿ ಉಪಯೋಗಿಸುವ ಸಾಮಗ್ರಿಗಳಿಂದ ದಿನಪೂರ್ತಿ ಬಳಸುವಂಥ ವಸ್ತುಗಳಿಂದ ಈ ತಂತ್ರ ನೀವು ಮಾಡಿಕೊಳ್ಳಿ. ಮನೆಯಲ್ಲಿರುವಂಥ ವ್ಯಕ್ತಿಯ ವಸ್ತುಗಳಿಗೆ ದೈವ ಹಾಗೂ ತಾಂತ್ರಿಕ ಶಕ್ತಿ ಇದ್ದೇ ಇರುತ್ತೆ. ಇದರಿಂದ ನಿಮ್ಮ ಸಮಸ್ಯೆಗಳನ್ನ ನೀವು ಬಗೆಹರಿಸ್ಕೋಬೋದು. ಪ್ರಥಮವಾಗಿ ಬೇಕಾಗಿರುವಂಥ ಸಾಲಬಾಧೆಯಿಂದ ಋಣಬಾಧೆಯಿಂದ ಮುಕ್ತರಾಗಲು ಬೇಕಾಗಿರುವಂಥ ಸಾಮಗ್ರಿಗಳು ಮೂರು ಅರಿಶಿಣದ ಕೊಂಬುಗಳನ್ನು ನೀವು ತೆಗೆದುಕೊಳ್ಳಬೇಕಾಗ್ತದೆ. ಮೂರು ಅರಿಶಿಣದ ಕೊಂಬು ತಗೊಳ್ಳಿ. ಹಾಗೆ ಪ್ರತಿನಿತ್ಯ ನೀವು ಅಡುಗೆಗೆ ಉಪಯೋಗಿಸುವಂತಹ ಒಂದು ವಸ್ತು ಬೆಳ್ಳುಳ್ಳಿ. ನೋಡಿ, ಒಂಬತ್ತು ಬೆಳ್ಳುಳ್ಳಿ ಹೆಸಳುಗಳನ್ನು ನೀವು ಬಿಡಿಸ್ಕೊಳ್ಳಿ. ಒಂಬತ್ತು ಬೆಳ್ಳುಳ್ಳಿ ಹೆಸಳುಗಳನ್ನ ನೀವು ಬಿಡಿಸ್ಕೊಳ್ಳಿ. ಹಾಗೆಯೇ ಕೂಡ ಐದು ಮುಷ್ಟಿ ಕಲ್ಲುಪ್ಪು, ಪುಡಿ ಉಪ್ಪಲ್ಲ, ಐದು ಮುಷ್ಟಿ ಕಲ್ಲುಪ್ಪನ್ನ ನೀವು ತೆಗೆದುಕೊಳ್ಳಿ. ಇಷ್ಟು ಸಾಮಗ್ರಿಗಳನ್ನ ತಗೊಳ್ಳಿ. ಹಾಗೆ ಮಣ್ಣಿನ ತಟ್ಟೆಗಳು ಸಿಗ್ತವೆ ಗ್ರಂಥಿಗೆ ಅಂಗಡಿಯಲ್ಲಿ. ಒಂದೇ ಒಂದು ಮಣ್ಣಿನ ತಟ್ಟೆಯನ್ನು ನೀವು ಗ್ರಂಥಿಗೆ ಅಂಗಡಿಯಲ್ಲಿ ನೀವು ತಗೊಂಡುಕೊಂಡು ಬರಬೇಕಾಗ್ತದೆ. ಶುಕ್ರವಾರದ ದಿನ ಮಾತ್ರ ಈ ತಂತ್ರ ಮಾಡಿ. ಯಾವ ದಿನ? ಶುಕ್ರವಾರ ದಿನ, ದೇವಿ ಲಕ್ಷ್ಮೀ ದೇವಿಯ ವಾರದ ದಿನ ಈ ತಂತ್ರ ಮಾಡಿ. ನೋಡಿ, ತಂತ್ರ ಮಾಡುವಂಥ ವಿಧಾನ ಈ ಥರ ಇರ್ತದೆ ವೀಕ್ಷಕರೇ. ನೀವು ಮಣ್ಣಿನ ತಟ್ಟೆ ಏನು ತೊಗೊಂಬಂದಿರ್ತೀರಾ ಅದನ್ನು ನೀವು ಶುಭ್ರ ಮಾಡಿಕೊಂಡು ಸ್ವಲ್ಪ ಒರೆಸ್ಕೊಂಡು ಸ್ವಚ್ಛವಾಗಿ ಆ ಮಣ್ಣಿನ ತಟ್ಟೆಯ ಮೇಲೆ ಐದು ಮುಷ್ಟಿ ಕಲ್ಲುಪ್ಪನ್ನು ನೀವು ಹಾಕಿ, ಸಂಪೂರ್ಣವಾಗಿ ಐದು ಮುಷ್ಟಿ ಕಲ್ಲುಪ್ಪು ಹಾಕಿ ನೆಲಸಮ ಮಾಡಿಕೊಳ್ಳಿ. ತದನಂತರ ಏನು ನೀವು ಮೂರು ಅರಿಶಿಣದ ಕೊಂಬುಗಳಿರ್ತವೆ ಅದನ್ನು ಆ ಮಣ್ಣಿನ ತಟ್ಟೆ ಮೇಲೆ ಕಲ್ಲುಪ್ಪು ಹಾಕಿರ್ತೀರ, ಅದ್ರ ಮೇಲೆ ಬಲಭಾಗಕ್ಕೆ ಇಡಿ. ಹಾಗೆ ಎಡಭಾಗದಲ್ಲಿ ಒಂಬತ್ತು ಎಸಳುಗಳು, ಏನು ಬೆಳ್ಳುಳ್ಳಿಯ ಎಸಳುಗಳನ್ನ ನಾವು ಬಿಡಿಸ್ಕೊಂಡಿರ್ತೀವಿ, ಆ ಒಂಬತ್ತು ಬೆಳ್ಳುಳ್ಳಿ ಎಸಳುಗಳನ್ನ ಎಡಭಾಗದಲ್ಲಿ ಇಡಿ. ಈ ರೀತಿಯಲ್ಲಿ ಇಟ್ಟ ನಂತರ ದೇವ್ರ ಮನೇಲಿ ಇದನ್ನು ಇಡಬೇಕಾಗುತ್ತೆ ನೀವು. ಅಥವಾ ನಿಮ್ಮ ಸಪ್ರೇಟ್ ಕ್ವಾಡ್ರೇಜು, ಬೀರುನೋ ಅಥವಾ ರೂಮು, ಕಬೋರ್ಡ್ಗಳಿದ್ದರೆ ಆ ಜಾಗದಲ್ಲಿ ನೀವು ಇಟ್ಕೊಳ್ಳಿ ಆ ತಂತ್ರ ಮಾಡೋ ಪೂರ್ತಿಗೆ. ಈ ಬಲಭಾಗದಲ್ಲಿ ಅರಿಶಿಣದ ಕೊಂಬು, ಎಡಭಾಗದಲ್ಲಿ ಬೆಳ್ಳುಳ್ಳಿ ಎಸಳುಗಳನ್ನ ನೀವೇನು ಇಟ್ಟಿದ್ದೀರಾ, ಇದರ ಮೇಲೆ ಏನು ಮಾಡ್ತೀರಾ, ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಹಾಗೆ ಸ್ವಲ್ಪ ಅಕ್ಷತೆ ಕಾಳುಗಳನ್ನ ಹಾಕಿ ಪೂಜೆ ಮಾಡಿ ಸಂಕಲ್ಪನೆ ಮಾಡ್ಕೊಳ್ಳಿ ಅಷ್ಟೆ. ಸಾಲದಿಂದ ಮುಕ್ತರಾಗಬೇಕು, ಹಣಕಾಸು, ವ್ಯಾಪಾರ, ವ್ಯವಹಾರ, ಕುಟುಂಬ ಸೌಖ್ಯವಾಗಿರಬೇಕು, ಕುಬೇರನ ಆವಾಹನ ಆಗಬೇಕು, ಧನಲಕ್ಷ್ಮಿಯ ಕೃಪಾಕಟಾಕ್ಷ ಆಗಬೇಕು, ಅಂತರ್ಮುಖ ಬಹಿರ್ಮುಖ ವ್ಯಕ್ತಿಗಳಿಂದ ತಗೊಂಡಂಥ ಸಾಲ ದೂರ ಆಗಬೇಕು, ಪ್ರತಿದಿನ ಹಣಕಾಸಿನ ಸಂಪಾದನೆ ನಿಮ್ಮ ಕೈಯಲ್ಲಿ ಬರಬೇಕು, ದುಡ್ಡು ನಿಮ್ಮ ಮನೇಲಿ ಸ್ಟಾಕ್ ಆಗಬೇಕು, ಲಕ್ಷ್ಮಿ ಮನೇಲಿ ಕೂತ್ಕೋಬೇಕು. ಆ ರೀತಿಯಲ್ಲಿ ಕಾಯವಾಚ ಮನಸ್ಸ ಪರಿಶುದ್ಧವಾಗಿ ಪೂಜೆ ಮಾಡಿಕೊಂಡು ಸಂಕಲ್ಪನೆ ಮಾಡಿಕೊಳ್ಳಿ ವೀಕ್ಷಕರೇ. ತದನಂತರ ಮಾರನೇ ದಿನ ಶನಿವಾರ ದಿನ ಬೆಳಗಿನ ಜಾವ ನೀವು ಎದ್ದ ತಕ್ಷಣ ನಿಮ್ಮ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ಏನು ಮಾಡ್ತೀರ ಅಂದರೆ, ಆ ಏನು ಕಲ್ಲುಪ್ಪು ಮಣ್ಣಿನ ತಟ್ಟೆಯಲ್ಲಿರುವಂಥ ಕಲ್ಲುಪ್ಪು ತಗೊಂಡು ಒಂದು ಪಾತ್ರೆನಲ್ಲೋ ಜಗ್ಗಿನಲ್ಲೋ ಹಾಕಿ ನೀರನ್ನು ಹಾಕಿ ಆ ಕಲ್ಲುಪ್ಪನ್ನ ಕರಗಿಸ್ಬಿಡಿ. ಸಂಪೂರ್ಣವಾಗಿ ಕರಗಿಸಿದ ಕಲ್ಲುಪ್ಪು ಕರಗಿಸಿದ ನೀರನ್ನು ತಗೊಂಡೋಗಿ ಕಲ್ಪವೃಕ್ಷ ಅಂದರೆ ತೆಂಗಿನ ಮರದ ಬುಡಕ್ಕೆ ನೀವು ಹಾಕಿ.
ಆಮೇಲೆ ಏನು ಮಾಡ್ತೀರಾ, ಬೆಳ್ಳುಳ್ಳಿ ಒಂಬತ್ತು ಬೆಳ್ಳುಳ್ಳಿ ಹೆಸರುಗಳಿರ್ತಾವಲ್ಲ, ಯಾವ ವ್ಯಕ್ತಿ ನಿಮಗೆ ಸಾಲದಿಂದ ಮಾನಸಿಕವಾಗಿ ದೈಹಿಕವಾಗಿ ನರಳಿಸ್ತಾ ಇದ್ದಾರೆ, ನಾವು ಕೊಡುವ ತನಕ ಅಥವಾ ನಮಗೆ ದುಡ್ಡು ಅಡ್ಜಸ್ಟ್ ಆಗುವ ತನಕ ಆ ವ್ಯಕ್ತಿ ತಮ್ಮ ಪಾಡಕ್ಕೆ ತಾವಿರಬೇಕು, ನಮಗೆ ಯಾವುದೇ ರೀತಿಯಲ್ಲಿ ತೊಂದರೆ ಕೊಡಬಾರ್ದು ಅಂತ ಅಂತಹ ವ್ಯಕ್ತಿಗಳನ್ನ ಹೆಸರುಗಳನ್ನ ನೀವು ನೆನೆಸ್ಕೊಂಡು ತಟಸ್ಥವಾಗಿ ನಿಲ್ಲಬೇಕು. ಕೊಡೋ ದುಡ್ಡು ಕೊಡ್ತೀವಿ, ನಮಗೆ ಮಾನಸಿಕವಾಗಿ ಅವರು ಹಿಂಸೆ ಕೊಡಬಾರ್ದು. ಆ ರೀತಿಯಲ್ಲಿ ನೀವು ತಿಳ್ಕೊಂಡು ಆ ಒಂಬತ್ತು ಹೆಸರುಗಳನ್ನ, ಬೆಳ್ಳುಳ್ಳಿ ಹೆಸರುಗಳನ್ನ ನೀವು ಸುಟ್ಟು ಹಾಕಬೇಕಾಗ್ತದೆ. ಉರಿಯುವ ಬೆಂಕಿಯಲ್ಲಿ ಹಾಕಿ ಸುಡಿ. ಅವಾಗ ಏನಾಗ್ತದೆ, ನಕಾರಾತ್ಮಕ ಶಕ್ತಿ ದೂರ ಆಗುತ್ತೆ, ದೃಷ್ಟಿ ದೂರ ಆಗುತ್ತೆ, ಶತ್ರು ದೃಷ್ಟಿ ದೂರ ಆಗ್ತದೆ. ಯಾವುದಾದ್ರೂ ಅಹಿತಕರ ವಿಚಾರಗಳು ನಿಮ್ಮ ಹತ್ರ ಬರ್ತಾ ಇದೆ ಅನ್ನೋಷ್ಟೊತ್ತಿಗೆ ಅದಲ್ಲೇ ನಿಂತು ಹೋಗುತ್ತೆ. ತದನಂತರ ಏನು ಮೂರು ಅರಿಶಿಣದ ಕೊಂಬುಗಳಿರ್ತವೆ ನಿಮ್ಮ ತಿಜೋರಿನಲ್ಲಿ ಅಥವಾ ಬೀರುನಲ್ಲಿ, ನೀವು ಹಣ ಇಡುವಂಥ ಪೆಟ್ಟಿಗೆನಲ್ಲಿ ಅಥವಾ ಟ್ರಂಕ್ನಲ್ಲಿ ಇಟ್ಟು ನೀವು ಪ್ರತಿದಿನ ಪೂಜಿಸಿ. ಈ ರೀತಿಯಲ್ಲಿ ನೀವು ಒಂದೊಂದು ವಾರಕ್ಕೆ ಒಂದೊಂದು ವಾರಕ್ಕೆ ಅದರ ಬದಲಾವಣೆ ನೋಡ್ತಾ ಹೋಗಿ. ಕುಬೇರ ಮಹಾಲಕ್ಷ್ಮಿಯ ಪುತ್ರರಾಗ್ತೀರ ನೀವು. ಹಣಕಾಸು, ಕೆಲಸ ಕಾರ್ಯ, ವ್ಯಾಪಾರ ವ್ಯವಹಾರದಲ್ಲಿ ಇಷ್ಟಾರ್ಥ ಕಾರ್ಯ ಸಿದ್ಧಿ ಆಗ್ತದೆ, ಧನಲಕ್ಷ್ಮಿ ಆಹ್ವಾನ ಆಗ್ತದೆ, ಧನಪ್ರಾಪ್ತಿ ಆಗ್ತದೆ, ಆಕಸ್ಮಿಕವಾಗಿ ದುಡ್ಡು ಬರುತ್ತೆ. ನಿಮಗೇ ಗೊತ್ತಿಲ್ಲದಂಗೆ ಪಾಸಿಟಿವ್ ಎನರ್ಜಿಗಳು ನಿಮ್ಮ ಜೀವನದಲ್ಲಿ ಬರ್ತಾನೆ ಇರ್ತವೆ. ಇಂತಹ ತಾಂತ್ರಿಕ ತಂತ್ರಗಳು ಸಾತ್ವಿಕ ಶಕ್ತಿಗಳನ್ನ ಕೊಡ್ತಾ ಇರ್ತವೆ ಮನೆಯಲ್ಲಿ. ನೀವು ಮಾಡ್ಕೊಂಡು ನೋಡಿ, ಸಾಲದಿಂದ ಮುಕ್ತರಾಗ್ತೀರಾ. ಒಂದು ಕ್ಷಣದಲ್ಲಿ ಆಗುವುದಿಲ್ಲ, ದಿನ ಕಳೆದಂತೆ ನಿಮಗೆ ಪರಿಹಾರ ಸಿಗುತ್ತೆ. ನೀವು ಕಷ್ಟಪಟ್ಟು ದುಡಿತೀರಾ, ಏನಾದೊಂದು ಶ್ರಮ ವಹಿಸಿ ವ್ಯಾಪಾರ ವ್ಯವಹಾರ ಕೈ ಹಾಕಿರ್ತೀರಾ, ಅಲ್ಲಿ ಲಾಭ ಬರಬೇಕು, ಎಲ್ಲ ಅಲ್ಲಿಂದ ಅಲ್ಲಿಗೆ ಕಳೆದು ಹೋಗ್ತಾ ಇದೆ. ಹಂಗೆ ನೀವು ಮಾನಸಿಕವಾಗಿ ಚಿತ್ರಹಿಂಸೆ ಅನುಭವಿಸ್ತಾ ಇದ್ರು ಇಂಥ ತಂತ್ರ ಮಾಡಿ ನೋಡಿ, ವ್ಯಾಪಾರದಲ್ಲಿ ಲಾಭ ಆಗುತ್ತೆ, ಆ ಅಮೌಂಟು ನಿಮ್ಮ ಕೈಗೆ ದಕ್ಕುತ್ತೆ, ಸಾಲದಿಂದ ಮುಕ್ತರಾಗ್ತೀರಾ. ನೀವು ಸುಖ ಶಾಂತಿ ನೆಮ್ಮದಿಯ ಜೀವನ ಕಳೀಲಿಕ್ಕೆ ಇದೊಂದು ಅವಕಾಶ ಇದೆ. ಸಾಲ ಅನ್ನೋದು ಒಂದು ಗಂಡಾಂತರ ಇದ್ದಂಗೆ ಜೀವನದಲ್ಲಿ. ಪರಿಹಾರ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ವ್ಯಕ್ತಿನೂ ಸಾಲ ಬಾಧೆಗೆ ಹೋಗೇ ಹೋಗ್ತಾನೆ. ಈ ತಂತ್ರದಿಂದ ಪರಿಹಾರ ಸಾಧ್ಯತೆ ಇದೆ. ಕೈಯಲ್ಲಿ ದುಡ್ಡಿದೆ ಅವ್ರು ತೀರಿಸ್ಕೊತಾರೆ, ಅಥವಾ ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಬಂದು ತೀರಿಸ್ಕೊತಾರೆ. ಅಚಾನಕ್ ಯಾವ್ದ್ರಿಂದನೂ ಮನುಷ್ಯನಿಗೆ ಸಕ್ಸಸ್ಫುಲ್ ಇಲ್ವೇ ಇಲ್ಲ, ಪರಿಸ್ಥಿತಿ ಫುಲ್ಲು ಕಠಿಣವಾಗಿದೆ ಅಂಥವ್ರು ಈ ತಂತ್ರ ಮಾಡ್ಕೊಳ್ಳಿ, ಒಳ್ಳೆ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹಾಗೆ ಎಸ್ ಆರ್ ಕನ್ನಡ ಟಿವಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನ ಬಿಡ್ತಾ ಇರ್ತೀವಿ. ರಾಶಿ ನಕ್ಷತ್ರಗಳು, ತಂತ್ರ ಮಂತ್ರಗಳಿಗೆ ಮತ್ತು ತಾಂತ್ರಿಕ ವಿಧಿವಿಧಾನಗಳ ಪರಿಹಾರಗಳನ್ನ ಕೂಡ ತಿಳಿಸ್ತಾ ಇರ್ತೀವಿ. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರ್ತದೆ, ಕಾಲ್ ಮಾಡಿ ವಿಮರ್ಶೆ ಮಾಡಿ ಚರ್ಚೆ ಮಾಡಿ ಪರಿಹಾರ ಕೊಡ್ತೀವಿ. ಕಾಲ್ ಮಾಡ್ಬೋದು. ನಮಸ್ಕಾರ ವೀಕ್ಷಕರೇ. ಸರ್ವೇ ಜನೋ ಸುಖಿನೋ ಭವಂತು.